ಪ್ರಿಯ ವೀಕ್ಷಕರೇ, ಲೇಖಕಿ banu musta Dasara ಉದ್ಘಾಟನೆಗೆ ಆಹ್ವಾನ ಮಾಡಿರುವುದು ಈಗ ವಿರೋಧಕ್ಕೆ ಕಾರಣವಾಗಿದೆ. ಇಷ್ಟಕ್ಕೂ ಬಾನು ಮುಷ್ತಾಕ್ರನ್ನ ಹಿಂದೂ ಪರ ಸಂಘಟನೆಗಳು ತೀವ್ರವಾಗಿ ವಿರೋಧಿಸ್ತಿರೋದು banu musta Kannada ತಾಯಿ ಭುವನೇಶ್ವರಿಯ ಪರಿಕಲ್ಪನೆಯನ್ನ ಪ್ರಶ್ನಿಸಿರೋದಕ್ಕೆ. ಇಷ್ಟಕ್ಕೂ ಕನ್ನಡಕ್ಕೂ ಭುವನೇಶ್ವರಿಗೂ ಹೇಗೆ ಸಂಬಂಧ? ಅರಿಶಿಣ ಕುಂಕುಮದ ಸುಮಂಗಲಿ ಬಣ್ಣ ಕನ್ನಡ ಬಾವುಟದ ಮೇಲೆ ರಾರಾಜಿಸಿದ್ದು ಹೇಗೆ? ಇದನ್ನ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೀವಿ ಇಂದಿನ ಈ ವಿಶೇಷ ಎಪಿಸೋಡ್ನಲ್ಲಿ. Welcome to Mojo9, ನಾನು ಭರತ್ ಕೊಠಾರಿ. 2023ರಲ್ಲಿ ನಡೆದ ಜನಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಮುಖ ಲೇಖಕಿಯಾಗಿ ಭಾಗವಹಿಸಿದ್ದ banu musta ಅವರು bhuvaneshwari ಬಗ್ಗೆ ಏನು ಮಾತಾಡಿದ್ರು ಅನ್ನೋದನ್ನ ಒಮ್ಮೆ ಕೇಳ್ಕೊಂಡು ಬರೋಣ. ಕನ್ನಡವನ್ನ bhuvaneshwari ದೇವಿಯಾಗಿ ಪರಿಕಲ್ಪಿಸಿದ್ದು, ಆಕೆಯನ್ನ ಮಂದಹಾಸದಲ್ಲಿ ಕೂರಿಸಿ ಆರಾಧಿಸಿದ್ದು, ಹಳದಿ ಮತ್ತು ಕುಂಕುಮ ಬಣ್ಣದಲ್ಲಿ ಬಾವುಟ ಸ್ವೀಕರಿಸಿದ್ರಿಂದ ಅಲ್ಪಸಂಖ್ಯಾತರನ್ನ ಕನ್ನಡದಿಂದ ದೂರವಿಟ್ಟಂತಾಗಿದೆ ಎಂಬುದು banu musta ಅವರ ಮಾತಿನ ಒಟ್ಟಾರೆ ಸಾರಾಂಶ. ಆದರೆ ತಾಯಿ bhuvaneshwari karnataka ಸಾಮ್ರಾಜ್ಯವಷ್ಟೇ ಅಲ್ಲದೆ ಕನ್ನಡ ಹೋರಾಟದ ಅಸ್ಮಿತೆಯಾಗಿ ರೂಪುಗೊಂಡಿರುವುದು ಐತಿಹಾಸಿಕ ಸತ್ಯ. ಇಷ್ಟಕ್ಕೂ ಕನ್ನಡಕ್ಕೆ ತಾಯಿ ಭುವನೇಶ್ವರಿಯೇ ಆರಾಧ್ಯ ದೈವವಾಗಿದ್ದು ಹೇಗೆ ಎಂಬುದರ ಹಿನ್ನೆಲೆಯನ್ನ ನೋಡೋಣ ಬನ್ನಿ. ಕನ್ನಡ ನಾಡು ಮತ್ತು ನುಡಿಯನ್ನ ಪ್ರತಿನಿಧಿಸುವ ದೇವತೆಯಾಗಿ bhuvaneshwari ದೇವಿಯನ್ನ ಪರಿಗಣಿಸಲಾಗುತ್ತೆ. ಇದು ಕೇವಲ ಧಾರ್ಮಿಕ ಸಂಕೇತವಲ್ಲ, ಬದಲಿಗೆ ಕನ್ನಡಿಗರ ಐಕ್ಯತೆ, ಸಾಂಸ್ಕೃತಿಕ ಗುರುತು ಮತ್ತು ಭಾಷಾ ಅಭಿಮಾನದ ಪ್ರತೀಕವಾಗಿದೆ. ಈ ವಿಡಿಯೋದಲ್ಲಿ bhuvaneshwari ಪರಿಕಲ್ಪನೆಯು ಕನ್ನಡ ತಾಯಿ ಮತ್ತು ಕನ್ನಡ ಧ್ವಜದೊಂದಿಗೆ ಹೇಗೆ ಸಂಬಂಧಿಸಿದೆ ಎಂಬುದನ್ನು ವಿವರವಾಗಿ ನೋಡ್ತಾ ಹೋಗೋಣ. ಇದರ ಮೂಲಗಳು ಐತಿಹಾಸಿಕವಾಗಿ ವಿಜಯನಗರ ಸಾಮ್ರಾಜ್ಯದವರೆಗೆ ಹಿಂದಕ್ಕೆ ಹೋಗುತ್ತದೆ ಮತ್ತು ಆಧುನಿಕ ಕಾಲದಲ್ಲಿ karnataka ಏಕೀಕರಣ ಚಳುವಳಿಯೊಂದಿಗೆ ಬೆಸೆದುಕೊಂಡಿದೆ. bhuvaneshwari ದೇವಿ ಹಿಂದೂ ಧರ್ಮದಲ್ಲಿ ಮಹಾದೇವತೆಯ ಒಂದು ರೂಪವಾಗಿದ್ದು, ಭುವನದ ಒಡತಿ ಅಥವಾ ಬ್ರಹ್ಮಾಂಡದ ರಾಣಿ ಎಂದು ಕರೆಯಲಾಗುತ್ತೆ. ಆದರೆ ಕನ್ನಡದ ವಿಚಾರದಲ್ಲಿ ಈ ದೇವತೆಯ ಪರಿಕಲ್ಪನೆಯು ವಿಜಯನಗರ ಸಾಮ್ರಾಜ್ಯದೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದೆ. ಹಂಪಿಯ ವಿರೂಪಾಕ್ಷ ದೇವಸ್ಥಾನದಲ್ಲಿ bhuvaneshwari ದೇವಿಯ ವಿಗ್ರಹವಿದ್ದು, ಇದು ವಿಜಯನಗರ ಸಾಮ್ರಾಜ್ಯದ ಪ್ರಧಾನ ದೇವತೆಯಾಗಿತ್ತು. ವಿಜಯನಗರ ಸಾಮ್ರಾಜ್ಯವು ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯ ಚೈತನ್ಯದ ಕೇಂದ್ರವಾಗಿತ್ತು ಮತ್ತು bhuvaneshwari ದೇವಿಯನ್ನ ಸಾಮ್ರಾಜ್ಯದ ರಕ್ಷಕ ದೇವತೆಯಾಗಿ ಪೂಜಿಸಲಾಗ್ತಾ ಇತ್ತು. ಈ ಐತಿಹಾಸಿಕ ಸಂಪರ್ಕವು ಆಧುನಿಕ ಕನ್ನಡ ಚಳುವಳಿಗೆ ಮೂಲವಾಗಿದೆ. 19ನೇ ಶತಮಾನದ ಕೊನೆಯಲ್ಲಿ ಮತ್ತು 20ನೇ ಶತಮಾನದ ಆರಂಭದಲ್ಲಿ ಕನ್ನಡ ಮಾತನಾಡುವ ಪ್ರದೇಶಗಳು ಬ್ರಿಟಿಷ್ ಆಳ್ವಿಕೆಯಡಿ ವಿವಿಧ ಪ್ರಾಂತ್ಯಗಳಲ್ಲಿ ವಿಭಜನೆಯಾಗಿದ್ವು. ಇದರಿಂದಾಗಿ ಕನ್ನಡಿಗರ ಐಕ್ಯತೆಗಾಗಿ ಚಳುವಳಿಗಳು ಆರಂಭವಾದವು. ಆಲೂರು ವೆಂಕಟರಾಯರ ಪಾತ್ರ ಕನ್ನಡದ bhuvaneshwari ಕಲ್ಪನೆಗೆ ಮೂರ್ತ ರೂಪ ನೀಡಿತ್ತು. ಏಕೀಕರಣಕ್ಕೂ ಮೊದಲು ಹಂಪಿಯ ವಿರೂಪಾಕ್ಷ ದೇಗುಲದ ಬಳಿ ಇರುವ bhuvaneshwari ದೇವಿಗೆ ಪೂಜೆ ಸಲ್ಲಿಸಿ ಅಲ್ಲಿಂದಲೇ ಹೋರಾಟ ಆರಂಭಿಸಿದ್ದು ಆಲೂರು ವೆಂಕಟರಾಯರು. karnataka ಏಕೀಕರಣ ಚಳುವಳಿಯ ಪಿತಾಮಹರೆಂದು ಕರೆಯಲ್ಪಡುವ ಆಲೂರು ವೆಂಕಟರಾಯರು bhuvaneshwari ಪರಿಕಲ್ಪನೆಯನ್ನ kannada ತಾಯಿಗೆ ಸಂಯೋಜಿಸಿದರು. ಇಷ್ಟಕ್ಕೂ ವೆಂಕಟರಾಯರು ಮೂಲತಃ ವಕೀಲರು, ಇತಿಹಾಸಕಾರರು ಮತ್ತು ಬರಹಗಾರರಾಗಿದ್ದರು. 1905ರಲ್ಲಿ karnataka ಇತಿಹಾಸ ವೈಭವವನ್ನ ಸಾರುವಂತಹ karnataka ಗತಾವೈಭವ ಎಂಬ ಪುಸ್ತಕ ಪ್ರಸಿದ್ಧವಾಗಿತ್ತು. ಭುವನೇಶ್ವರಿಯನ್ನ ಕನ್ನಡದ ತಾಯಿಯಾಗಿ ಪರಿಕಲ್ಪಿಸಿರುವುದಕ್ಕೂ ಕಾರಣವಿದೆ. bhuvaneshwari ದೇವಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಕನ್ನಡ ನಾಡಿನ ರಕ್ಷಣೆಯ ಸಂಕೇತವಾಗಿತ್ತು. ಇದು ಕನ್ನಡಿಗರಲ್ಲಿ ಭಾಷಾ ಮತ್ತು ಸಾಂಸ್ಕೃತಿಕ ಅಭಿಮಾನವನ್ನ ಉತ್ತೇಜಿಸಿತು. ಆಲೂರು ಅವರು ಭಾರತ ಮಾತೆಯ ಕಲ್ಪನೆಯಿಂದ ಪ್ರೇರಿತರಾಗಿ ಕನ್ನಡ ತಾಯಿ ಭುವನೇಶ್ವರಿಯನ್ನ ಭಾರತ ಮಾತೆಯ ಮಗಳಂತೆ ಚಿತ್ರಿಸಿದರು. 1956ರಲ್ಲಿ karnataka ರಾಜ್ಯ ರಚನೆಯಾದಾಗ ಆಲೂರು ವೆಂಕಟರಾವ್ ಮತ್ತೆ ಹಂಪಿಗೆ ಹೋಗಿ bhuvaneshwari ದೇವಿಗೆ ಪೂಜೆ ಸಲ್ಲಿಸಿದರು. ತಮ್ಮ ಕನಸು ನನಸಾಗಿದ್ದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಈ ಮೂಲಕ bhuvaneshwari ಪರಿಕಲ್ಪನೆಯು kannada ಐಕ್ಯತೆಯ ಹೋರಾಟದ ಹೃದಯ ಭಾಗವಾಗಿದೆ. ಇನ್ನು ಕನ್ನಡಕ್ಕೆ ಹಳದಿ ಮತ್ತು ಕೆಂಪು ಬಣ್ಣದ ಬಾವುಟ ಬಂದಿರೋದಕ್ಕೂ ಒಂದು ಇತಿಹಾಸವಿದೆ. 1960ರ ದಶಕದಲ್ಲಿ ಬೆಂಗಳೂರಿನಲ್ಲಿ ತಮಿಳು ಹಾಗೂ ಕನ್ನಡದ ಭಾಷೆಗಳ ನಡುವಿನ ಸಂಘರ್ಷ ತುಂಬಾ ಜೋರಾಗಿತ್ತು. 1963ರಲ್ಲಿ ಕಾಂಚಿ ತಲೈವನ್ ಎಂಬ ತಮಿಳು ಚಿತ್ರದಲ್ಲಿ ಕನ್ನಡದ ಬಾವುಟವನ್ನ ಒದೆಯುವ ದೃಶ್ಯಕ್ಕೆ ನಾಡಿನಾದ್ಯಂತ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. 1965ರಲ್ಲಿ ಬೆಂಗಳೂರಿನ ಪ್ರಮುಖ ಭಾಗಗಳಲ್ಲಿ ತಮಿಳುನಾಡಿನ DMK ಪಕ್ಷ ಬಾವುಟವನ್ನ ಜೋರಾಗಿ ಕಟ್ಟಲಾಗಿತ್ತು. ಇದರಿಂದ ಉದ್ರೇಕಿತರಾದ ಕನ್ನಡ ಪರ ಹೋರಾಟಗಾರರು ಕನ್ನಡ ಬಾವುಟವನ್ನ ಕಟ್ಟಲು ತೀರ್ಮಾನಿಸ್ತಾರೆ. ಆ ಸಂದರ್ಭದಲ್ಲಿ ಕನ್ನಡ ಪಕ್ಷದ ಅನಧಿಕೃತ ಬಾವುಟವಾಗಿದ್ದ ಹಳದಿ ಮತ್ತು ಕುಂಕುಮ ಬಣ್ಣದ ಧ್ವಜವನ್ನೇ ತಾಯಿ ಭುವನೇಶ್ವರಿಗೆ ಅರ್ಪಿಸಿ ಕನ್ನಡ ಬಾವುಟವಾಗಿ ಹೋರಾಟಗಾರರು ಸ್ವೀಕರಿಸಿದರು. ಅಲ್ಲದೆ ಚಳವಳಿಯ ಸಂಕೇತವಾಗಿ ಹಳದಿ ಮತ್ತು ಕೆಂಪು ಬಾವುಟವನ್ನ ಬೆಂಗಳೂರಿನ ಮೂಲೆ ಮೂಲೆಗಳಲ್ಲಿ ಹಾರಿಸಿದರು. ಅದರಲ್ಲೂ 1980ರ ಗೋಕಾಕ್ ಚಳವಳಿ ಸಂದರ್ಭದಲ್ಲಿ ಕನ್ನಡದ ಅಸ್ಮಿತೆಯಾಗಿ ಈ ಬಾವುಟ ಹೊರಹೊಮ್ಮಿತು. ವರನಟ ಡಾಕ್ಟರ್ ರಾಜ್ಕುಮಾರ್ ಈ ಬಾವುಟವನ್ನ ಎತ್ತಿ ಹಿಡಿಯುವ ಮೂಲಕ ಇದರ ಸಾಂಕೇತಿಕತೆಗೆ ಇನ್ನಷ್ಟು ಬಲ ಸಿಕ್ತು. ಅಲ್ಲಿಂದ ಮುಂದೆ ಹಳದಿ ಮತ್ತು ಕೆಂಪು ಬಣ್ಣದ ಕನ್ನಡದ ಧ್ವಜ ಹೋರಾಟಗಾರರ ದಿವ್ಯಾಸ್ತ್ರವಾಯಿತು. ಪ್ರಿಯ ವೀಕ್ಷಕರೇ, ಈಗ ವಿಷಯಕ್ಕೆ ಬರೋಣ. ಲೇಖಕಿ banu musta ಅವರ ಬಗ್ಗೆ ಕನ್ನಡಿಗರಿಗೆ ಖಂಡಿತ ಹೆಮ್ಮೆ ಇದೆ. ತಾಯಿ bhuvaneshwari ಎಂಬುದು ತಾಯಿಗೆ ಹೋಲಿಕೆ ಮಾಡಿದ್ದೇ ವಿನಃ ಯಾರೂ ಸಹ ಕನ್ನಡವನ್ನ ಯಾರಿಂದಲೂ ಕಿತ್ತುಕೊಳ್ಳುವ ಪ್ರಯತ್ನ ಖಂಡಿತ ಅಲ್ಲ. ತಾಯಿಯನ್ನ ದೇವರಾಗಿ ಪೂಜಿಸುವುದು ನೆಲದ ಸಂಸ್ಕೃತಿಯ ಧರ್ಮ ಕೂಡ ಹೌದು. ಇದನ್ನ ತಮ್ಮ ಸಿದ್ಧಾಂತಗಳಿಗೆ ತಕ್ಕಂತೆ ಧರ್ಮಾಧಾರಿತಗೊಳಿಸೋದು ಸರಿನಾ ಅನ್ನೋದನ್ನ ಪ್ರಿಯ ವೀಕ್ಷಕರಾದಂತಹ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅಲ್ಪಸಂಖ್ಯಾತರು ತಾಯಿಯನ್ನ ಭುವನೇಶ್ವರಿಯಾಗಿ ನೋಡಲಾಗದಿದ್ದರೆ ಅವರ ಪ್ರಕಾರವೇ ಬರೋದಾದರೆ ಅವರ ಅಮ್ಮಿಯಾಗಿ ನೋಡಲಿ, ಯಾರೂ ಬೇಡ ಅಂತ ಅಂದವರಿಲ್ಲ. kannada ಮಾತ್ರ ಸ್ವರೂಪ ಭುವನೇಶ್ವರಿಯಾಗಿಸಿದ್ದ ಮಾತ್ರಕ್ಕೆ kannada ದೂರವಾಯಿತು ಅನ್ನೋದಾಗಿದ್ರೆ ನಿಸಾರ್ ಅಹಮದ್ ಅಂತವರೇ ತಾಯಿ ನಿನಗೆ ನಿತ್ಯೋತ್ಸವ ಅಂತ ಹೇಳಿದ್ದಾದ್ರೂ ಹೇಗೆ? ಇನ್ನು banu musta ಅವರು ಮೊನ್ನೆ ಮೊನ್ನೆ ಬಾಗಿನ ಪಡೆದಾಗಲೂ ಸಹ ಅರಿಶಿಣ ಕುಂಕುಮ ಬಳೆಗಳ ದೇವಿ ಸ್ವರೂಪದ ಸಂಕೇತಗಳನ್ನೇ ಹೊರತು ಬೇರೆ ಏನೂ ಅಲ್ಲ. ಹೀಗಾಗಿ ಈ ಭುವನೇಶ್ವರಿಯ ವಿಚಾರವನ್ನ ಸಂಕುಚಿತಗೊಳಿಸದೆ ವಿಶಾಲವಾಗಿ ನೋಡಿದ್ರೆ ಕನ್ನಡದ ಆತ್ಮಸ್ವರೂಪ ಅರ್ಥವಾದೀತು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಇಂತಹ ಇನ್ನಷ್ಟು ವಿಶೇಷ ಸುದ್ದಿಗಳಿಗೆ ನಮ್ಮ ಚಾನೆಲ್ Mojo9 ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಬಟನ್ ಅನ್ನ ಒತ್ತಿ ಕಮೆಂಟ್ ಮಾಡಿ ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿಯೊಂದಿಗೆ ನಿಮ್ಮ ಮುಂದೆ ಖಂಡಿತ ಬರ್ತೇನೆ. ನಮಸ್ಕಾರ.